ನಮ್ಮ ಶಾಸಕರಿಗೆ ಕೆಟ್ಟ ಹೆಸರು ತರಬೇಕು ಅಂತ ಇವರೆಲ್ಲನೂ ರಾಜಕೀಯ ಪಿತೂರಿಯಿಂದ ಇವೆಲ್ಲ ಮಾಡ್ತಾ ಇರೋದು. ಅದರಿಂದ ಇದರಿಂದ ಸಮಸ್ಯೆ ಇಲ್ಲ. ಯಾಕೆಂದರೆ ಎರಡು ಸತಿ ಫಿಲ್ಟರ್ ಆಗಿ ಬರ್ತಾ ಇರೋ ನೀರಿದು ಅಡ್ವಾನ್ಸ್ ಟೆಕ್ನಾಲಜಿಯಿಂದ. ಇವಾಗ ಕೊಳಚೆ ನೀರು, ಇವಾಗ ಈ ನೀರು ಬೆಸ್ಟ್, ಆ ನೀರು ಬೆಸ್ಟ್, ಅದ್ರ ಬಗ್ಗೆ ಇದು ಮಾಡಬೇಕು. ರೈತರುಗಳಿಗೂ ಅನುಕೂಲ ಆಗ್ತದೆ. ರೈತರುಗಳು ಪ್ಲಸ್ ನೆಲಮಂಗಲಕ್ಕೆ ಮೇಯ್ನ್ ಆಗಿ UGD ಅವಶ್ಯಕತೆ ಐತೆ. ನಾನು ಹೇಳ್ತಾ ಇರೋದು ಸುಮಾರು ವರ್ಷದಿಂದ UGDನೇ ಇಲ್ಲ. ನೀರು ಬಂದರೆ UGD ಮಾಡ್ಬೋದು. UGDನೇ ಇಲ್ಲ ಅಂದಮೇಲೆ ಎಲ್ಲಿ ಮಾಡೋಕ್ಕಾಗ್ತದೆ ನೀರಿಲ್ಲ ಅಂದರೆ? ಅದರಿಂದ ನಮ್ಮ ಮಾನ್ಯ ಶಾಸಕರು ಒಳ್ಳೊಳ್ಳೆ ಕೆಲಸ ಮಾಡ್ತಾರೆ. ಅವ್ರಿಗೆ ನಾವು ಸಪೋರ್ಟಾಗಿ ನಿಂತ್ಕೊಂಡು ಎಲ್ಲನೂ ನಾವು ಅವರಿಗೆ ಕೈ ಜೋಡಿಸ್ತಾ ಅಂತ ಕೆಲಸ ಮಾಡ್ತೀವಿ.
ಶಾಸಕರೇ.
ಇವಾಗ ನಾನು ಹೇಳೋದು ಈ ಎಲ್ಲ ಕೆರೆಗೂ ಇವ್ರು ಫಿಲ್ಟ್ರ್ ಮಾಡಿಬಿಡಕದ. ಇವಾಗ ಮಳೆ ಹುಯ್ತದೆ, ಫಿಲ್ಟ್ರ್ ಮಾಡಿಬಿಡಕತ್ತದ. ಕೊಳಚೆ ನೀರು ಬರೋದಿಲ್ವಾ ಕೆರೆಗಳಿಗೆ? ಯಾವ ಕೆರೆಗೂ ಹೋಗೋದಿಲ್ವಾ? ಎಲ್ಲ ನೀರು ಇದ್ರ ನೀರಿನ ಆಗಲ್ಲ. ಒಳ್ಳೆ ನೀರು ನಾವು ಏನು ಭೂಮಿ ತಾಯಿ ಏನು ಕೊಡ್ತಾರೋ ಅದು ಒಳ್ಳೆ ನೀರು ಅಷ್ಟೇ. ಅದರಿಂದ ಅವರು ಬಂದು ಆ ನೀರು ಅಷ್ಟೇ ಭೂಮಿ ತಾಯಿಗೆ ಇದು ಭೂಮಿಗೆ ಇಳ್ಕೊಂಡಾದ್ಮೇಲೆ ಅದು ಬೋರ್ಗಳಿಗೆಲ್ಲ ರೀಚಾರ್ಜ್ ಮಾಡೋದು ಅಲ್ವಾ? ಅದರಿಂದ ರೈತರಿಗೂ ಅನುಕೂಲ ಆಗ್ತದೆ, ಜನಗಳಿಗೂ ಅನುಕೂಲ ಆಗ್ತದೆ. ಕುಡಿಯೋಕ್ಕೆ ಅದೇ ಸ್ನಾನ ಮಾಡೋಕ್ಕೆ, ಕುಡಿಯೋಕ್ಕೆ, ಇದು ಕುಡಿಯೋಕ್ಕೇನು ಉಪಯೋಗಿಸ್ಕೊಳೋದಲ್ಲ, ಕುಡಿಯೋಕೆನೇ ಇವಾಗ ಅವ್ರು ಹೇಳೋರು ಎತ್ತಿನೊಳೆ ನಾವು ಇದು ಕಾವೇರಿ ನೀರು ತಂದು ಕುಡಿಯೋ ನೀರು ಕೊಡ್ತೀವಿ ಅಂತ ಹೇಳೋರೆ. ಅದಕ್ಕೆ ಕೈ ಜೋಡಿಸ್ಬೇಕು. ಇವರು ಅಭಿವೃದ್ಧಿ ಮಾಡೋಕ್ಕಾಗ್ದೇನೆ ಸುಮ್ಮನೆ ರಾಜಕೀಯ ಪಿತೂರಿಂದ ಇದು ಮಾಡ್ತಾರೆ. ನಮ್ಮ ಮಾಜಿ ಶಾಸಕರು 20 ವರ್ಷ 15 ವರ್ಷದಿಂದನೂ ನಮಗೆ ಕೊಳಚೆ ನೀರು, nelamangala ಜನಗಳಿಗೆ ಕೊಳಚೆ ನೀರು ಕುಡಿಸಿರೋದೇ ಅವರು. ಇವಾಗ ಕುಡಿಸೋದಲ್ಲ, ನಾವು ಅಲ್ಲಿ 20 ವರ್ಷದಿಂದ nelamangala ಇದು ಇಡೀ ನಮ್ಮ ಟೌನ್ ನಗರಸಭೆ ಏನಾಯ್ತೋ ಎಲ್ಲರಿಗೂ ಕೊಳಚೆ ನೀರು ಕುಡಿಸ್ತಾ ಇರೋದೇ ಮಾಜಿ ಶಾಸಕರು ಶ್ರೀನಿವಾಸ ಮೂರ್ತಿ ಅವರು.
ಅಂದ್ರೆ ನೀವು ಶಾಸಕ.
ಹೌದು, ಆಗ ಇವಾಗ ಒಳ್ಳೆ ಕೆಲಸ ಮಾಡ್ತಾನೆ ಅಂದ್ರೆ ಕೈ ಜೋಡಿಸ್ಬೇಕು, ನಾವು ಕಾಲು ಎಳಿಬೇಡದು ಯಾವತ್ತೂ ಅಷ್ಟೇನೆ. ಅಭಿವೃದ್ಧಿ ಆಗ್ತದೆ ಅಂದಾಗ ಇದೇ ಮಾಜಿ ಶಾಸಕರು ಇದೇ ಇವಾಗ ನಮ್ಮ ಸಿಂಪಲ್ ಲಾಜಿಕ್ಕು ನಮ್ಮ ಇದು ಯಾರು ನಮ್ಮ ಯಜಮಾನರು ಕೃಷ್ಣಣ್ಣವ್ರ ಹೆಸರು ಹೇಳೋರು, ಕಾಂತಣ್ಣವ್ರ ಹೆಸರು ಹೇಳ್ಕೊಂಡು ಎರಡು ಸತಿ MLA ಅವರು. ಅವರು ಈ ಇತಿಹಾಸದೊಳಗೆ ಬಿನ್ಮೂಲಕ್ಕೆ 10 ರೂಪಾಯಿ ದುಡ್ಡು ಹಾಕೋರು ನೀವೇ ಕೇಳ್ರಿ ಅವ್ರಿಗೆ. ಇತಿಹಾಸದಾಗೆ ನಾವು ಅವ್ರಿಗೋಸ್ಕರ ಓಟ್ ಹಾಕಿದ್ದೀವಿ, ಗೆಲ್ಸಿದ್ದೀವಿ.
ಮೊಟ್ಟ ಮೊದಲ ಬಾರಿಗೆ ಅವ್ರು ಹೆಸರು ಹೇಳಿರೋದೇ ನಮ್ಮ ಯಜಮಾನರು BML Krishnanna, Kantanna ಅಂತ ಓಡಾಡ್ಕೊಂಡು 10 ರೂಪಾಯಿ ಕೆಲಸ ಮಾಡಿಲ್ಲ ಅವರು. ಅಂಥವ್ರು ಅಭಿವೃದ್ಧಿ ಮಾಡ್ತಾರೆ ಈ ತಾಲೂಕಿಗೆ. ಅದರಿಂದ ಇವಾಗ ಆಗ್ತದೆ ತಾಲೂಕಿಗೆ ಒಳ್ಳೆ ಕೆಲಸ ಮಾಡೋಂಥ ಶಾಸಕರು ಸಿಕ್ಕಿದ್ದಾರೆ. ಅವ್ರಿಗೆ ಕೈ ಜೋಡಿಸ್ಬೇಕು, ಬಲಪಡಿಸ್ಬೇಕು ಅನ್ನೋದು ನಮಗೆ ಕೆಲಸ ಆಗಬೇಕು.
ಕೆಲವು ದಿವಸ
ನಾನು ಹೇಳ್ತಾ ಇರೋದು ಮೊಟ್ಟ ಮೊದಲ ಬಾರಿಗೆ nelamangala ಜನತೆಗೆ ಅದು ಸುಮಾರು 10-15 ವರ್ಷದಿಂದ ಕಕ್ಕಸ್ ನೀರು, ಉಚ್ಚೆ ನೀರು ಕುಡಿಸ್ತವ್ರೆ ಮಾನ್ಯ ಮಾಜಿ ಶಾಸಕರು, ಆಯಿತಾ, ಶ್ರೀನಿವಾಸ ಮೂರ್ತಿಯವರು. ಇವಾಗ ಅವರೇನು ನಮ್ಮ MLA ಅವರು ನಮ್ಮೂರು ಕೆರೆ ಬಂದು ಹೇಳಿದ್ರು ಅವತ್ತು, ಅಣ್ಣ ಯಾವ್ದಾನ ನೀರು ತಂದು ನಾನು ಕೆರೆನೆಲ್ಲ ಹೂಳೆತ್ತಿಸಿ ನಿಮ್ಮ ಕೆರೆನ ಸ್ವಚ್ಛ ಮಾಡಿ ನಿಮಗೆಲ್ಲ ವಾಕಿಂಗ್ ಟ್ರಾಕ್ ಎಲ್ಲ ಮಾಡ್ಕೊಡ್ತೀವಿ ಕಣಣ್ಣ ಅಂತ ಮಾತು ಕೊಟ್ಟಂತೆ ಇವತ್ತು ಅವ್ರು ಹೇಳೋರೆ. ಇವಾಗ UGD ಅವಶ್ಯಕತೆ ಇದೆ. UGD ಅವಶ್ಯಕತೆ ಇರೋದೇನಕ್ಕೆ? ಇವಾಗ ಅದಕ್ಕೆ ನೀರು ಬೇಕಲ್ಲ. ನೆಲಮಂಗಲಕ್ಕೆ UGDನೇ ಇಲ್ಲ. ಕುದೂರಾಗೈತೆ UGD, Magadi ಒಳಗೈತೆ, ನಮ್ಮ nelamangala ಬೆಂಗಳೂರಿಗೆ ಹತ್ರ ಐತೆ, UGD ಇಲ್ಲ. ಅದಕ್ಕೇನು ನೀರಿನ ಅವಶ್ಯಕತೆ ಇಲ್ಲ. ಅದರಿಂದ ವೃಷಭಾವತಿ ನೀರಿನ ಅವಶ್ಯಕತೆ ನಮಗೆ ತುಂಬ ಇದೆ. ಅದರಿಂದ ಇಲ್ಲಿ ನಮ್ಮ ಕೆರೆಗೆ ಐತಲ್ಲ ಆ ಕೊಳಚೆ ನೀರಿಗಿಂತ ಫಿಲ್ಟ್ರ್ ಮಾಡಿ ಬಿಡ್ತಾರಲ್ಲ ಆ ನೀರಿನ ಅವಶ್ಯಕತೆ ಅತಿ ಹೆಚ್ಚವಾಗೈತೆ. ದಯಮಾಡಿ ಮಾನ್ಯ ಶಾಸಕರಲ್ಲಿ ವಿನಂತಿ ಮಾಡ್ತೀನಿ, ಯಾರು ಏನೇ ಹೇಳಲಿ ನೀವು ನಮಗೆ ವೃಷಭಾವತಿ ನೀರು ಕೊಟ್ಟು ನಮ್ಮ ಕೆರೆ ಸ್ವಚ್ಛ ಮಾಡಿ. ಇರೋ ಬೋರ್ಗಳು 4 ಬೋರು ಫೇಲ್ಯೂರ್ ಆಗೈತೆ, ಆಯಿತಾ. ಇನ್ನು ಇಲ್ಲಿಂದ 8 ಬೋರು nelamangala ಟೌನ್ಗೆ ಹೋಗೈತೆ. ಈ ಸತಿ ನೀರೇನಾದ್ರು ಬರಲಿಲ್ಲ ಅಂದರೆ, ಇದು ಹೂಳ್ಳೆತ್ತಿ ಸ್ವಚ್ಛ ಮಾಡಿ ನೀರು ಬಿಡಲಿಲ್ಲ ಅಂದರೆ ಆ 8 ಬೋರುನು ಫೇಲ್ಯೂರ್ ಆಗ್ತದೆ. nelamangala ಜನತೆಗೆ ಕುಡಿಯೋಕ್ಕೆ ನೀರಿರಲ್ಲ. ಅದರಿಂದ ದಯಮಾಡಿ ನಾವು ಹೇಳ್ತೀವಿ, ಅವರು ಬೇಡ ಅನ್ನೋರು ಅವರು ವಿರೋಧ ಮಾಡ್ಕೊಳ್ಳಿ, ನಾವು ಬೇಕು ಅಂದ್ರೆ ನಾವು ಹೋರಾಟ ಮಾಡತ್ತೀವಿ.
ಸರ್, ಕೊಳಚೆ ನೀರು
ಅದನ್ನೇ 15 ವರ್ಷದಿಂದ ಅದೇ ಕುಡಿತಾ ಇದ್ದೀವಿ. ಇಲ್ಲಿ ನೋಡ್ರಿ, ಈ ನೀರೇ ಕುಡಿತಾ ಇರೋದು. ನೆಲಮಂಗಲದಿಂದ ಬರ್ತಾರಲ್ಲ ಕೊಳಚೆ ನೀರು, ಎಲ್ಲ ನೀರು ಬರ್ತದೆ ಇಲ್ಲಿ. ಇವಾಗ ಮಳೆ ಹುಯ್ದ ಅಂದ್ರೆ ಏನು ಕೊಳಚೆ ನೀರು ಬರ್ತದೆ, ಇನ್ನೇನು ಇದು ಬರ್ತದ? ಫಿಲ್ಟರ್ ಮಾಡಿ ಬಿಡಕ್ಕಾಗದ? ಗಲೀಜಾಗಿರಲ್ಲ ಎಲ್ಲ ಎಂಟೈರು ಟೋಟಲ್ ಆಗಿ ಎಲ್ಲಿ ಎಲ್ಲಾನು ಕ್ಲೀನ್ ಮಾಡೋಕ್ಕೆ ಫಿಲ್ಟರ್ ಮಾಡಿ ಬಿಡಕ್ಕಾಗದ ಅಷ್ಟೇ, ಏನಿಲ್ಲ. ಅವ್ರು ಫಿಲ್ಟರ್ ಮಾಡಿ ಬಿಡ್ತೀನಿ ಅಂತ ಹೇಳೋರೆ. ನಮಗೆ ನೀರಿನ ಅವಶ್ಯಕತೆ ಇದ್ರೆ ಮೊದಲನೇ ಬಾರಿಗೆ nelamangala ಇಂಪ್ರೂವ್ಮೆಂಟ್ ಆಗಬೇಕು, UGD ಆಗಬೇಕು, ಪ್ಲಸ್ ಬೋರ್ಗಳು ರೀಚಾರ್ಜ್ ಆಗಬೇಕು. ಒಂದು ವರ್ಷ ರೆಡಿ ಹೋದ್ರೂ ನೀರು ಸಿಗ್ತಾ ಇಲ್ಲ, ನಮ್ಮೂರಾಗೆ ಸಿಗ್ತಾ ಇಲ್ಲ. 4 ಬೋರು ಫೇಲ್ಯೂರ್ ಆಗೈತೆ. ನೀವು ಬೇಕಾದ್ರೆ ಜನಗಳು ಕೇಳ್ಕೊಂಬ್ರಿ ಎಷ್ಟು ಬೋರು ಫೇಲ್ಯೂರ್ ಆಗೈತೆ ಅಂತ. ನೀವು ಹೂಳ್ಳೆತ್ತಿ ಹೊಸ ನೀರು ಬಿಡಲಿಲ್ಲ ಅಂದರೆ ನಮ್ಮ ಬೋರ್ಗಳೇ ರೀಚ್ ಆಗಲ್ಲ.
ಸರ್, ಇದು ಡೈರೆಕ್ಟ್
ಇವಾಗ 20 ವರ್ಷ ನಾವು ಕುಡಿತೀವಿ, ನಾವೇನೂ ಆಗಿಲ್ವಲ್ಲ. ಅಲ್ಲಲ್ಲ, ಈ ಕೊಳಚೆ ನೀರೇ ಕುಡಿತಾ ಇದ್ದೀವಿ ಇವಾಗ, ಅದು ಫಿಲ್ಟರ್ ಮಾಡಿ ಬರ್ತಾ ಇರೋದು. ಅದರಿಂದ ನಾನು ತಿಳಿದ ಮಟ್ಟಿಗೆ ಏನೂ ಆಗಲ್ಲ ಅಂತ ನನ್ನ ಅಭಿಪ್ರಾಯ.
ಪುನೀತ್ ಅಂತ, ಭಿನ್ನಮಂಗಲ ನಮ್ಮದು ಸ್ವಂತ ಹುಟ್ಟೂರು. ಇವತ್ತು ನೀವೇನು ನೋಡ್ತಾ ಇದ್ದೀರ ಈ ಭಿನ್ನಮಂಗಲ ಕೆರೆ, ನಾವು 10-15 ವರ್ಷದಿಂದ ಕಾಯ್ತಾ ಇದ್ದೋ, ಇವತ್ತು ಮಾಡ್ತಾರೆ ನಾಳೆ ಮಾಡ್ತಾರೆ ಅಂತ 15 ವರ್ಷದಿಂದ ಕಾಯ್ಕೊಂಡು ಬರ್ತಾ ಇದ್ದೋ. 5 ವರ್ಷ BJP term ಇತ್ತು, 10 ವರ್ಷ JDS term ಇತ್ತು. ಯಾವ MLAಗಳು ಬಂದು ಏನು ಮಾಡಲಿಲ್ಲ. ಇವತ್ತು ನಮ್ಮ ಕಾಂಗ್ರೆಸ್ ಶಾಸಕರು ನಮ್ಮ ಶ್ರೀನಿವಾಸಣ್ಣವ್ರು ಬಂದವರೆ, ಯುವಕರು ಇದ್ದಾರೆ. ಅವರು ಇದನ್ನ ಏನೋ ಒಂದು ಕೆರೆ ಒಂದು ಪ್ರಾಮಿಸ್ ಮಾಡಿದ್ದಾರೆ ಅವರು, ಹೂಳೆಚ್ತೀನಿ ಅಂದ್ಬಿಟ್ಟು ಎಲ್ಲ ಮಾಡಿದ್ದಾರೆ. ಇವತ್ತು ವೃಷಭಾವತಿ ಅಣ್ಣ, ವೃಷಭಾವತಿ ಬೇಕು ನಮಗೆ. ಯಾಕೆ ಅಂದರೆ 15-20 ವರ್ಷದಿಂದ ಈ ಕೆರೆ ಏನು ನೋಡ್ತಾ ಇದ್ದೀರಲ್ಲ, ಈ ನೀರು ವೃಷಭಾವತಿಗಿಂತ 100 ಪಟ್ಟು ಕೆಟ್ಟ ನೀರಿದು. ವೃಷಭಾವತಿ ಇದನ್ನು ಕಂಪೇರ್ ಮಾಡ್ಕೊಂಡ್ರೆ ವೃಷಭಾವತಿ 100 ಪಟ್ಟು ಚೆನ್ನಾಗಿದೆ ನೀರು. ಇದನ್ನು ನಾವೇ ಅವರೇನು ಶಾಸಕರು ಡೈರೆಕ್ಟು ಮನೆಗೆ ಕುಡಿಯೋಕ್ಕೆ ಕೊಡ್ತೀನಿ ಅಂತ ಏನು ಹೇಳ್ತಾ ಇಲ್ಲ, ಅಂತರ್ಜಲ ವೃದ್ಧಿಗಾಗಿ ಮಾಡ್ತಾ ಇದ್ದಾರೆ. ಈಗ ಈ ನೀರಿನಂತೂ ನಾವು ನಿಲ್ಸೋಕ್ಕಾಗಲ್ಲ. ಇನ್ ಕೇಸ್ ಚೆನ್ನಾಗಿಲ್ಲ ಅಂದರೆ ವೃಷಭಾವತಿ ನಾವು ನಿಲ್ಲಿಸ್ಬೋದು ಮುಂದಿನ ದಿನಗಳಲ್ಲಿ. ಅದಕ್ಕೋಸ್ಕರ ನಮ್ಗೆ ವೃಷಭಾವತಿ ಬರಲಿ ಅಂತ ನಾವು ಕೇಳ್ಕೊತಾ ಇದ್ದೀವಿ. ಕಕ್ಕಸ್ ನೀರು ಕಕ್ಕಸ್ ನೀರು ಅಂತಿರಲ್ಲ ಸ್ವಾಮಿ, ಇವತ್ತು ಬಂದು ನೋಡಿ ಭಿನ್ನಮಂಗಲ ಕೆರೆನ, ಎಲ್ಲ ಕಾರ್ಖಾನೆಗಳು ವೇಸ್ಟು, ಗ್ಯಾರೇಜ್ ವೇಸ್ಟು, ಹಾಸ್ಪಿಟ್ಲದು ಸಿರಂಜಿನ್ಗಳು, ಆಮೇಲೆ ಕೋಳಿ ಅಂಗಡಿಗಳ್ದು ವೇಸ್ಟ್ಗಳು ಎಲ್ಲ ಪ್ರತಿಯೊಂದು ತಂದು ಇದೇ ಕೆರೆಗೆ ಎಸಿತಾವ್ರೆ. ಇದಕ್ಕಿನ್ನ nelamangala ಸ್ಯಾನಿಟ್ರಿ ಎಲ್ಲಾನು ಇದಕ್ಕೆ ಬಿಡ್ತಾ ಇದ್ದಾರೆ. ಇದಕ್ಕಿನ್ನ ಕಂಪೇರ್ ಮಾಡ್ಕೊಂಡ್ರೆ ವೃಷಭಾವತಿ ಎಷ್ಟೋ ಪಟ್ಟು ಚೆನ್ನಾಗಿದೆ. ನೀವು ನಿಮ್ಮ ನಿಮ್ಮ ರಾಜಕೀಯ ಅಭಿವೃದ್ಧಿಗೋಸ್ಕರ ನೀವು ಯಾವುದೇ ಕಾರಣಕ್ಕೂ ಇದನ್ನ ವಿರೋಧ ಮಾಡಬೇಡಿ. ನೀವು ಬಂದು ನಮ್ಮ ಜೊತೆ ಕೈ ಜೋಡಿಸಿ ಅಂತ ನಾವು ಕೇಳ್ಕೊಂತೀವಿ. ಇದು ಈ ಪ್ರಾಜೆಕ್ಟ್ ಎಲ್ಲಿ ಚೆನ್ನಾಗಿ ಆಗ್ಬಿಟ್ರೆ ನಮ್ಮ ಶಾಸಕರಿಗೆ ಒಳ್ಳೆ ಹೆಸರು ಬರ್ತಾಯಿದು ಅಂತ ಅವರು ವಿರೋಧ ಮಾಡ್ತಾವ್ರೆ. ವಿರೋಧ ಮಾಡಿದ್ರೆ ಅವರು ಹೆಸರು ಆಗ್ತದೆ ಅಂತ ಅವರು ವಿರೋಧ ಮಾಡ್ಕೊಂಬತ್ತವ್ರೆ. ಬಟ್ ಅವರು ಮನ್ಸಾರ ವಿರೋಧ ಮಾಡ್ತಾ ಇಲ್ಲ ಅಂತ ಅನಿಸ್ತದೆ. ಯಾರ್ದೋ ಪ್ರೆಷರ್ಗೆ ವಿರೋಧ ಮಾಡ್ತಾ ಇದ್ದಾರೆ.
ನಮ್ಮ ಹೆಸರು ರಾಜೀವ್ ಅಂತ, ಇಲ್ಲೇ ಪಕ್ಕದ ಭಿನ್ನಮಂಗಲ ನಿವಾಸಿ. ನಾವು 15 ವರ್ಷದಿಂದ ಸರ್ಕಾರ ರಾಜಕೀಯ ನೋಡ್ತಾ ಇದ್ದೀವಿ ನೆಲಮಂಗಲದಲ್ಲಿ. BJP government 5 ವರ್ಷ ಆಳಿದ್ರು, JDSಗೂ 10 ವರ್ಷ ಆಳಿದ್ರು, ಏನೂ ಚೇಂಜಸ್ ಆಗಿಲ್ಲ. ಏನು ನೋಡಿ ಚೇಂಜಸ್ ಆಗಿಲ್ಲ ನೋಡಿ. ನಮ್ಮೂರು ಕೆರೆ 15 ವರ್ಷದಿಂದ ಹಿಂಗೆ ಇದೆ. ಇಲ್ಲಿ ಕೋಳಿದು ಕಸ ಹಾಕ್ತಾರೆ, ಕಕ್ಕಸ್ ನೀರು ಬರುತ್ತೆ, ಪ್ರತಿ ಸಿರೇಂಜ್ ಬರುತ್ತೆ, ಹಾಸ್ಪಿಟ್ಲ್ ವೇಸ್ಟೇಜ್ ಬರುತ್ತೆ, ಪ್ರತಿ ಒಂದು ವೇಸ್ಟೇಜ್ಗಳೆಲ್ಲ ಬರುತ್ತೆ. ಈ ನೀರು ಕೆರೆ ಅಕ್ಕಪಕ್ಕ ಓಡಾಡೋಕ್ಕಾಗಲ್ಲ, ಅಷ್ಟು ಸ್ಮೆಲ್ ಇದೆ. ಆಯಿತಾ? ನಿಮಿಷ ನೀವು ನೋಡ್ಬೋದು, ಎರ್ಕೊಂಡು ಹೋಗ್ತೀರ ನೀರು ನೋಡ್ಬೋದು ನೀವು. ಈ ನೀರು ಕಂಪೇರ್ ಮಾಡಿದ್ರೆ ವೃಷಭಾವತಿ ನೀರು 100ರಷ್ಟು ಒಳ್ಳೆಯದು.
ಏನು ಕೊಳ್ಳೇದು ಅಂದ್ರೆ, ನಾನು ನಾಯಂಡಹಳ್ಳಿಲಿರೋದು. ನಾಯಂಡಹಳ್ಳಿಲಿರುವ ವೃಷಭಾವತಿ ವಾಟರ್ ಸಂಸ್ಕರಣಾ ಘಟಕಕ್ಕೆ ಹೋಗಿ ನೋಡಿದ್ದೀನಿ. ಅಲ್ಲೂ ನೀರು ಹರಿಯೋದು ನೋಡಿದ್ದೀನಿ, ಫಿಲ್ಟರ್ ಆಗಿಬಿಟ್ಟು. ಇಲ್ಲಿ ನೀರು ಹರ್ಕೊಂಡು ಹೋಗ್ತಿರೋದು ನೋಡಿ, ಏನು ಚೇಂಜಸ್ ಇಲ್ಲ. ಏನಾಗಿದೆ ಗೊತ್ತಾ? ವೃಷಭಾವತಿ ನೀರು 100ರಷ್ಟು ಒಳ್ಳೇದು. ಈ ನೀರು ಕಂಪೇರ್ ಮಾಡಿದ್ರೆ 100ರಷ್ಟು ಒಳ್ಳೇದು. ದಯವಿಟ್ಟು ನಾನು ಹೇಳ್ತಿರೋದು ಒಂದೇ, ಶಾಸಕರ ಹತ್ರ ಕೈ ಮುಗಿದು ಕೇಳ್ಕೊತೀನಿ, ದಯವಿಟ್ಟು ನಮ್ಗೆ ಈ ನೀರಿಂದ ಮುಕ್ತಿ ಕೊಡಿ ಫಸ್ಟು. ಈ ನೀರಿಂದ ಮುಕ್ತಿ ಕೊಡಿ. ವೃಷಭಾವತಿ ನೀರು ನಮಗೆ ದಯವಿಟ್ಟು ಬೇಕೇ ಬೇಕು. ವೃಷಭಾವತಿ ನೀರು ಬಂದರೆ ಕೆರೆ ಎಲ್ಲ ಹೂಂಡ್ಲೆತ್ಬಿಟ್ಟು ಆ ನೀರು ಬಿಟ್ಟರೆ ಬೋರ್ಗಳೆಲ್ಲ 100 ಅಡಿಗೆಲ್ಲ ನೀರು ಸಿಗುತ್ತೆ. ಅದು ತುಂಬ ಉಪಯೋಗ ಆಗುತ್ತೆ ರೈತರು. ಅಕ್ಕಪಕ್ಕ ರೈತರೆಲ್ಲ ಇದ್ದಾರೆ ಇಲ್ಲಿ, ಅವ್ರಿಗೆಲ್ಲ ಉಪಯೋಗ ಆಗುತ್ತೆ. ದಯವಿಟ್ಟು ನಾನು ಕೇಳ್ಕೊಳೋದು ಅಷ್ಟೇ ಶಾಸಕರ ಹತ್ರ. Thank you.
Nelamangala taluk, ನಾನು ಮಾಜಿ BMTC director, ಮಾಜಿ ಸೈನಿಕರು. ನಾವು 15-20 ವರ್ಷದಿಂದ ವಾಸು ಹೇಳಿರು, ವಾಸು ಹೇಳ್ದಂಗೆ ನಾವು 20 ವರ್ಷದಿಂದ ನೋಡ್ತಾ ಇದ್ದೀವಿ, ನೀರಿನ ದೊಡ್ಡ ಅಭಾವ ಇದೆ. ಈ ಹೇಳ್ದಂಗೆ ವಾಸು ಹೇಳ್ದಂಗೆ ನೀರಿಲ್ಲ ಅಂದ್ರೆ UGD ಹೆಂಗೆ ಮಾಡೋಕ್ಕಾಗ್ತದೆ? ಯಾರು ನೀರು ಹಾಕ್ತಾರೆ ಬಾತ್ರೂಮಲ್ಲಿ? ಬೇಕೇ ಬೇಕು. ಆಮೇಲೆ ಯಾರು ಕಣ್ಣು ಮುಚ್ಕೊಂಡು ಕುತ್ಕೊಳಲ್ಲ. ನಮ್ಮ ಶಾಸಕರು ಹೇಳಿದಾರೆ, ಶ್ರೀನಿವಾಸನವರು ಹೇಳೋರೆ, ಅಲ್ಲಿ ಯಾರು ನೀರು ನಾವು ಒಂದು ತರ್ತೀವಲ್ಲ, ವೃಷಭಾವತಿಯಿಂದ ತರ್ತೀವಲ್ಲ ನೀರು, ಅಲ್ಲಿ ವಾಲ್ವ್ ಇರುತ್ತೆ, ಅಲ್ಲೊಬ್ರು ನುರಿತ ತಜ್ಞರು ಇರ್ತಾರೆ. ಅದು ನೀರು ಸರಿ ಇದ್ರೆ ಅದನ್ನ ಬಿಡ್ತಾರೆ. ಇವತ್ತು BWS ಅಲ್ಲಿ ಎಲ್ಲ ವೃಷಭಾವತಿ ಯಾರು ಕಣ್ಮುಚ್ಕೊಂಡು ಕುಂತಿಲ್ಲ, ಯಾರು ಕೆಟ್ಟ ನೀರು ಬಿಡಕ್ಕೆ ರೆಡಿ ಇಲ್ಲ, ಯಾರು ಅದನ್ನ ಯೋಚನೆ ಮಾಡಿಲ್ಲ. ಅಲ್ಲಿ ಏನು ವಾಲ್ವ್ ಇರುತ್ತೋ ಅಲ್ಲಿ ನುರಿತ ತಜ್ಞರು ಇರ್ತಾರೆ, ಅದು ನೀರು ಸಂಸ್ಕರಣೆ ಕ್ಲೀನಾಗಿ ಆಗಿದೆಯಾ ಇಲ್ವಾ ಅಂತ ನೋಡಿ ನೀರು ಬಿಡ್ತಾರೆ ನೆಲಮಂಗಲಕ್ಕೆ. ಆಗಿಲ್ವಾ ಅಲ್ಲೇ ವಾಲ್ವ್ ಸ್ಟಾಪ್ ಮಾಡ್ತಾರೆ. ಇದು ಏನು ಪೈಪ್ ಲೈನ್ ಆಗಿ ಅಡ್ಡ ಹಾಕಕ್ಕೆ ಬರ್ತಾವ್ರಲ್ಲ, ಪೈಪ್ ಲೈನ್ಗಳು ಅಡ್ಡ ಹಾಕಿ ನಿಲ್ಸಕ್ಕೆ, ಅದ್ರದ್ದು ಏನು ಪ್ರಯೋಜನ? ನೀರು ಚೆನ್ನಾಗಿದ್ರೆ ವೃಷಭಾವತಿ ಬಿಡ್ತಾರೆ, ಇಲ್ಲ ಅಂದ್ರೆ ನಮ್ ನೆಕ್ಸ್ಟ್ ಎತ್ತಿನೊಳೆ ಬರುತ್ತೆ, ಹೇಮಾವತಿ ಬರುತ್ತೆ, ಕಾವೇರಿ ಬರುತ್ತೆ, ಅದಕ್ಕೆ ರೀಕನೆಕ್ಟ್ ಮಾಡ್ತಾರೆ. ಆ ಪೈಪ್ ಹಾಕೋದ್ರಿಂದ ನಿಲ್ಸೋದ್ರಿಂದ ಏನು ಪ್ರಯೋಜನ ನಿಮಗೆ? ಆಮೇಲೆ ನಮ್ಮ ಶಾಸಕರು ಹತ್ರ ಸುಳ್ಳು ಹೇಳಲ್ಲ. ನಾವು ಅವ್ರು ಹೇಳೋರೆ, ನಾವು ಅಮೃತನೇ ಕೊಡೋದು ರೈತರಿಗೆ, ಯಾವುದು ಕೊಳಚೆ ನೀರು ಕೊಡಲ್ಲ ಅಂತ ಹೇಳೋರು ಆಲ್ರೆಡಿ, ಗೊತ್ತಾಯ್ತಾ? ಅದರಿಂದ ಇವತ್ತು Nelamangala ಭಿನ್ನಮಂಗಲ ಕೆರೆ ಹೂಂಡ್ಲೆತ್ತಿ ಕ್ಲೀನ್ ಮಾಡಿ ನೀರೇನ ಬಿಡ್ಲಿಲ್ಲ ಅಂದ್ರೆ ಇನ್ನ ಒಂದು ವರ್ಷದಲ್ಲಿ ಒಬ್ಬರು ಕುಡಿಯಕ್ಕೆ ನೆಲಮಂಗಲದಲ್ಲಿ ನೀರಿರಲ್ಲ, UGDಗೆ ನೀರಿರಲ್ಲ. ಈಗಾಗಲೇ ವಾಸು ಹೇಳ್ದಂಗೆ ನಮ್ಮೂರಲ್ಲಿ ಎಲ್ಲ ಟ್ಯಾಂಕರ್ ಹೊಡಿತಾವ್ರೆ ನೀರು. 1300 ಅಡಿ ಕೊಡಿದ್ರು ಒಂದು ಇಲ್ಲ. ಇವತ್ತು 5 ಬೋರ್ ಬೇಕು ಈಗ ನಮ್ಗೆ. ಭಿನ್ಮಂಗಲಕ್ಕೆ 5 ಬೋರ್ ಬೇಕು ಅಂದ್ರೆ ನಗರಸಭೆಗೆ ಎಷ್ಟು ಬೋರ್ ಬೇಕು, ಎಷ್ಟು ಕೋರಿ ಬೇಕು? ನೀವು ಹೂಂಡ್ಲೆ ಎತ್ಬಿಟ್ಟು ನೀರು ಸ್ಟೋರೇಜ್ ಆಗ್ಬಿಡ್ಲಿ ನೋಡ್ರಿ, ಎಲ್ಲ 60 ಅಡಿ ಬಂದ್ಬಿಡ್ತಾವೆ ಬೋರ್ಗಳು. ಇಡೀ ನಗರಸಭೆ ಎಲ್ಲೋ ಹೊಲ್ಟತ್ತದೆ. ಯಾರು ಬೇಕು ಅಂತ ಮಾಡಲ್ಲ, ಯಾರು ಅವರು ಕೆಟ್ಟ ಅವ್ರಿಗೂ ಒಳ್ಳೆ ಹೆಸರು ಬರಬಾರ್ದಾ, ಅವ್ರು ಒಳ್ಳೇದು ಮಾಡಬಾರ್ದಾ? ಅವ್ರ ತಂದೆ ತಾಯಿ ಅವ್ರಿಗೆ ಪಾಠ ಕಳ್ಸಿಲ್ವಾ? ಅವ್ರ ತಂದೆ ಮಾಸ್ಟ್ರು, ಅವರು ಎಜುಕೇಶನ್ ಮಾಡೋರು, ಹೈಯರ್ ಎಜುಕೇಶನ್ ಮಾಡೋರು. ಅವ್ರು ಏನು ಮಾಡಿದ್ರೆ ಏನು ತಪ್ಪು ಏನು ಸರಿ ಅಂತ ಜನಗಳೇ ಡಿಸೈಡ್ ಮಾಡ್ತಾರೆ. ಅದರಿಂದ ಇದ್ರಲ್ಲಿ ಯಾವುದೂ ಸಮಸ್ಯೆ ಇಲ್ಲ. ವಾಲ್ವ್ ಇರುತ್ತೆ. ಈಗ ನಿಮ್ಮ ಮನೆಗೆ ಒಂದು ಪೈಪ್ ಲೈನ್ ಬಂದಿರುತ್ತೆ, ಕೆಟ್ಟ ನೀರು ಬಂದ್ರೆ ಬಿಟ್ಕೊಂಡ್ಬಿಡ್ತೀರಾ ಒಳಗಡೆಗೆ, ವಾಲ್ವ್ ಕ್ಲೋಸ್ ಮಾಡ್ತೀರಾ, ಹೋಗಿ ಹೇಳ್ತೀರಾ. ಈಗ ಎಷ್ಟೋ ಪೈಪ್ಗಳು ಮನೆಗಳಿಗೆ ಹೋಗ್ಯವೆ, ಅಲ್ಲಿ ಕಟ್ಟಾಗ್ಬಿಟ್ಟು ಅದ್ರೊಳಗೆ ಕೊಳಚೆ ನೀರು ಹೋಗಲ್ವಾ? ಹಂಗೆ ಬಿಟ್ಕೊಂಡ್ಬಿಡ್ತೀರಾ ಮನೆಗೆ, ಸ್ಟಾಪ್ ಮಾಡ್ತೀರಾ, ಅದನ್ನ ರೆಡಿ ಮಾಡ್ತೀರಾ. ಹಂಗೆ ಎಲ್ಲ ನುರಿತ ತಜ್ಞರವ್ರೆ, ಅದಕ್ಕೂ ಒಂದು ಟೀಮ್ ಇರ್ತದೆ. ಆ ನೀರು ಸರಿ ಇದೆ. ಇವತ್ತು BWS ಅಲ್ಲಿ ಯಾವ್ದಾದ್ರು STP plant, ಅಲ್ಲೆಲ್ಲ ಫುಲ್ ಟೀಮ್ ಇದೆ. ಏನೇ ಒಂದು ನೀರು ಸಂಸ್ಕರಣೆ ಮಾಡೋಕೆ ಅದಕ್ಕೊಂದು ರಿಪೋರ್ಟ್ ಅಂತಾರೆ, ಡೈಲಿ ರಿಪೋರ್ಟು, ಒಂದೊಂದು 4-4 ಅವರು ರಿಪೋರ್ಟ್ ಅಂತಾರೆ. ಅದ್ರದ್ದು ಕರೆಕ್ಟ್ ಆಗಿದ್ರೆ ಬಿಡ್ತಾರೆ, ಇಲ್ಲಾಂದ್ರೆ ಬಿಡಲ್ಲ. ಅದೇನೋ ಇಷ್ಟೊಂದು ಇಷ್ಟೊಂದು ಕೋಟಿ ದುಡ್ಡು ಹಾಕ್ಬಿಟ್ಟು ಯಾರನ್ನ ವೇಸ್ಟ್ ಮಾಡ್ಬಿಡ್ತಾರ ದುಡ್ಡನ್ನ? ಇವಾಗ ಎತ್ತಿನ ಹೊಳೆ ಬರೋಕ್ಕಿನ್ನ ನಿಮಗೆ ಗೊತ್ತು ಎಷ್ಟು ಅಡಚಣೆ ಇದೆ ಅಂತ. ಹೇಮಾವತಿ ನಮಗೆ ಬಿಡ್ತಾ ಇಲ್ಲ. ಕಾವೇರಿ ನೀರು ಇನ್ನ 6ನೇ ಅಂತ ಸ್ಟಾರ್ಟ್ ಆಗ್ಬೇಕಾದ್ರೆ ಇನ್ನೂ ಒಂದು ವರ್ಷ 2 ವರ್ಷ ಬೇಕು.
ಮಾಧ್ಯಮ ಇದ್ರ ಕೆರೆಗಳನ್ನ ವೀಕ್ಷಣೆ ಮಾಡಿ.
ಅದ್ರೊಳಗೆ ಬೇಗ ನಾವು ಬೆಂಬಲ ಕೊಡ್ತಾ ಇದ್ದೀವಿ. ಈ ನೀರು ಜನಗಳಿಗೆ ಬೇಕೇ ಬೇಕು. ಬೇಗ UGD ಆಗಲಿ, ಬೇಗ ನೀರು ಬರಲಿ ಅಂತ ಹೇಳ್ಬಿಟ್ಟು ನಾನು ಬೇಡ್ಕೊತಾ ಇದ್ದೀನಿ. ನಮ್ಮ ಶಾಸಕರಿಗೆ ನಾವೆಲ್ಲ ಬೆಂಬಲವಾಗಿ ನಿಂತಿರ್ತೀವಿ.